ಯಾವ ಒಂದು ಕೆಲಸ ಮಾಡಲ್ಲ, ಅವನ ಹೆಸರು ಮತ್ತೆ ನಿಮ್ಮ ಅವ್ರ ಫೋನ್ ನಂಬರ್, ರೈತರ ಫೋನ್ ನಂಬರ್ ಬರ್ದು ಹಾಕ್ಲಿ. ನಾನು ಎಸಿನ ಕರೆಸ್ತೀನಿ. ತಿಂಗಳು ಒಂದ್ಸರಿ ಕಂಪ್ಲೇಂಟ್ ಬಾಕ್ಸ್ ಓಪನ್ ಮಾಡೋಣ, ಇಲ್ಲಿ ಕೂತ್ಕೊಳ್ಳೋಣ. ಜನ ಬಂದು ಅವ್ರು ಉತ್ತರ ಹೇಳಿ. ನೀವು ಇಲ್ಲದ್ರೆ ಹೆಕಡ ಹೊಡೆಸ್ತೀನಿ ನಾನು. ನನ್ನ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಪರವಾಗಿಲ್ಲ, ಹೊಡಿತಾರೆ ಜನ ಹೆಕಡ ತಗೊಂಡು. ಇಲ್ಲ ನಿನ್ ಹೊಡಿತಾರೆ, ನಾನು ಹೊಡಿತಾರೆ. ನಿನ್ ಕೈಲಿ ಕೆಲಸ ಮಾಡ್ಸಕ್ಕಾಗಲ್ಲ, ನಾನು ಹೊಡಿತಾರೆ, ಇಲ್ಲ ನಿನ್ ಹೊಡಿತಾರೆ. ಯಾರು ಹಾಕ್ತಾರೆ? ಏ ಕುಚಿದ ಮಾತಾಡ್ತಾರೆ ಬಾಲಕೃಷ್ಣ ಅಂತ. ಇನ್ನೇನು ಮಾತಾಡ್ತಾರೆ? ಮುತಿಕ್ತಾರ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಸರ್, ದಯವಿಟ್ಟು ಕ್ಲಾಪ್ಸ್ ಹಾಕಿ.
ಜನಗಳನ್ನ ಯಾಕ್ರಿ ಸಾಯಿಸ್ತಾರಲ್ರಿ?
ಸರ್.
ಏ, ಇರಮ್ಮ ನೀನು.
ನಿಜವಾಗ್ಲೂ.
ಎಲ್ಲಾರು ಸಾಯಿಸ್ತೀರಲ್ರಿ, ಯಾಕ್ರಿ? ನಿಮ್ ಕುಟುಂಬದಲ್ಲಿ ಹಿಂಗಾದ್ರೆ ಸುಮ್ಮನಿರ್ತೀರನ್ರಿ? ನಾಚಿಕೆ ಆಗ್ಬೇಕ್ರಿ. ಹೆಂಗಿರ್ಬೇಕ್ರಿ ಹೆಂಗ್ ಆಫೀಸರು ರೇ? MLAಗಳಾಗ ಕಣ್ರಿ, ತಹಶೀಲ್ದಾರ್ಗಳೆಲ್ಲ ಜನಗಳ ಮನ್ನಣೆ ಹೇಳ್ಕೊಂಡು. ಅವನ ನಮ್ಮ ಇವರು ಕೋಲಾರ DC Ravi ಸತ್ತಾಗ ಜನ ಬಂದು ಹತ್ರು ಕಣ್ರಿ.
ಕೋಲಾರದಿಂದ ಬಿಡಿ ಸರ್, ಕೋಲಾರದ.
ಯಾಕತ್ರು?
ಸಾವಿರಾರು ಜನ, ಲಕ್ಷಾಂತರ ಜನ.
ಯಾಕತ್ರು? ಮತ್ತೆ ಅದನ್ನ ಈಗ ನಿಮ್ಗೆ ಅಳ್ತಾರ, ನನ್ನ ಮಗ ತೋಲ್ಬೋದ ಕಣೆ ಅಂತಾರೆ. ಯಾಕ್ರಿ ಬೇಕಿದೆಲ್ಲ ರೀ?
ಪೆನ್ನಿದೆ ಸರ್, ತೋರಿಸಿ.
ನೋಡಿ, ಎಷ್ಟು ಜನ ಬಂದವ್ರೆ.